ರೇಖವಕ್ಕ ಮತ್ತೊಂದು ಮಾತು ಬಹಳ ಬಿರಿಯಾಗಿ ಮಾತಾಡ್ಯಾನ.
ಹೆಂಗ?
ಹೌದಿಲ್ಲ?
ಹಾ,
ಮಾತಾಡಕ ಬ್ಯಾಡ ಅನ್ನಂಗಿಲ್ಲ ನಿನಗ.
ಮಾತಾಡ.
ಹಾ ಹಾ,
ಆದ್ರ ಬದ್ಧವಾಗಿ ಮಾತಾಡ, ಸಬಕ ಪೆಟ್ಟ ಹತ್ತಿರಬಾರ್ದ.
ಒಬ್ಬ ಹೆಣ್ಮಕ್ಳಿಗೆ ಪೆಟ್ಟು ಹತ್ತಬಾರ್ದು, ಗಂಡು ಮಕ್ಕಳಿಗೆ ಪೆಟ್ಟು ಹತ್ತಬಾರ್ದು.
ಹಾ ಹೌದ್.
ನಾವೇನ್ ಹೇಳಿದ್ವಿ ಈಗ?
ಹೆಂಗ?
ಓಂಕಾರದಾಗ ಓಂಕಾರ ಆಗಬೇಕಾದ್ರೆ ನಡ್ಬರ್ಕೊಂದು ಪೂಜೆ ಐತಿ, ಅದು ಹೆಣ್ಣೈತಿ.
ಹೌದ್.
ಹೌದಿಲ್ಲ?
ಹಾ
ನಿರಾಂಕಾರ ಆಗಬೇಕಾದ್ರೆ ನಡ್ಬರ್ಕೊಂದು ಪೂಜೆ ಐತಿ, ಅದು ಹೆಣ್ಣೈತಿ.
ಹಾ ಹೌದ್.
ಹೌದಿಲ್ಲ? ಈಗ ಸದ್ಯ ಬಂದ ಸಂಸಾರ ಚಾಲು ಆಗಬೇಕಾದ್ರೆ ನಡ್ಬರ್ಕೊಂದು ಪೂಜೆ ಐತಿ.
ನಡಬರ್ಕೊಂಡ ಪೂಜೆ ಐತಿ.
ಹೌದಿಲ್ಲ?
ಹೌದು.
ಆ ಪೂಜೆ ತಕೊಂಡೆ ಅಂದ್ರೆ ಎಲ್ಲ ಸಸಾರ ಆಗ್ತೈತಿ, ಸೃಷ್ಟಿನ ಬಂದ್ ಆಗ್ತೈತಿ.
ಆಕೈತ್ರಲ್ಲಪ್ಪ.
ಈಗ ನೋಡು, ಈ ಕಂಬೋಗಿ ಅವ್ರ ಮನ್ಯಾಗ ಮೂರು ಮಂದಿ ಗಂಡು ಮಕ್ಕಳು ಬಹಳ ಚಂದ ಇರ್ತಾರ.
ಏನಾಯ್ತು? ಹಾ, ಬಹಳ ಚಂದಾಗಿರ್ತಾರ.
ಮೊದಲು ಸಸಾರ ಇರ್ತೈತಿ ಇವ್ರ ಮನ್ಯಾಗ, ಅಲ್ಲಿ ಸಂಸಾರ ಇರಂಗಿಲ್ಲ.
ಹೌದ್ ಹೌದ್ರಿಪ್ಪ. ಹೌದು.
ಅವ್ರವ್ರ ದೋತ್ರ ಕೂಡಿ ಏನು ಮಾಡಂಗಿಲ್ಲ.
ಏ ಟಚ್ ಆಗಂಗಿಲ್ಲ.
ಅವಾಗ ಏನ್ ಮಾಡ್ತಾರ?
ಏನ್ ಮಾಡ್ತಾರು?
ಹುಡುಗ ಬಾಳ ಉಡಾಳಾಗಿದಾನು, ಕೊಳ್ಳಾಗ ಒಂದು ಲೈನಿ ಕಟ್ಟಬೇಕಂತ ಹನುಮಂತ ಕಾಕ.
ಹಾ, ಎಳ್ದಾಡ್ಕೊಂಡ ಒಂದಿಟ್ಟ ಬೈಕ್ ಹಿಡಿದಿತ್ತು ಮನ್ಯಾಗ.
ಹಾ ಹಾ, ಸುಮ್ ಬೀಳ್ತೈತಿ, ಬಿಕಾರ್ ಚೋಟ್ ಆಗೈತಿ ಇದ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ಸಾಲ ಸೂಲು ಮಾಡಿ ಇದ್ರ ಮೊದಲು ಮದುವೆ ಮಾಡಾಕ ನೋಡ್ತಾರ.
ಹಾ, ಏನ್ ಮಾಡಿದ್ರು? ಹೌದ್ ಹೌದ್ರಿಪ್ಪ.
ಇಲ್ಲಿ ಬಂದ ಸಂಸಾರ ಆಗಬೇಕಾದ್ರ ಬಿ ಅಲ್ಲಿ ಒಂದು ಪೂಜೆ ಹೆಣ್ಣೈತಿ.
ಹಾ ಹಾ.
ಹಾ, ಮೊದಲ ಸಸಾರ ಇತ್ತ, ಈಗ ಸದ್ಯ ನಾ ಯಾವಾಗ ಬಂದ ನಿನ್ನ ಮನಿ ಒಳಗ ಕೂತ್ನಿ, ಅಲ್ಲಿಗೆ ಸಂಸಾರ ಅನ್ನೋದು ಚಾಲು ಆತ.
ಅವಾಗ ರೇಖವಕ್ಕ ಸಸಾರ ಇತ್ತು. ಏನಾಯ್ತು ನೋಡು. ಅದಕ್ಕ ಗೋಧಿ ಕಾಳದಾವು, ಗೊಂಜಾಳ ಕಾಳದಾವು, ಜಾಳ ಕಾಳದಾವ.
ಎಲ್ಲಾ ಕಾಳು ಇದ್ರುನು ಯಾಕೆ ಅಕ್ಕಿ ಕಾಳ ಒಗದ್ರ?
ಅಕ್ಕಿ ಕಾಳ ಯಾಕೆ ಒಗಿತಾರ ಮದ್ವೆಯಾಗ?
ಅಕ್ಕಿ ಕಾಳ ಅಂದ್ರ ಹೆಂಗ ಗೊತ್ತಂತಮ್ಮ?
ಹಾ ಹಾ,
ಅಕ್ಕಿ ಕಾಳ ಹೆಂಗ್ರಿ ಕಕ್ಕ?
ಅಕ್ಕಿ ಕಾಳ
ಅಕ್ಕಿ ಕಾಳ ಅಲ್ಲಿಗೆ ನಿನಗ ಕಾಳಗ ಚಾಲು ಆತ.
ಕಾಳ ನೀ ಬಿಡಾಡಿ ನಾಯಿಗಿತ್ಲೆ ತಿರ್ಗ್ಯಾಡಕ್ ನಡೆಯಂಗಿಲ್ಲ.
ಬಿಡಾಡಿ ನಾ ಇದ್ದಿ, ನಾ ಯಾವಾಗ ಬನ್ನಿ ಅವಾಗ ನಿನಗ 9 ಗಂಟೆ ಕನು ಅಂತದ ಜಾಗ ಸಿಕ್ತಿಲಿ.
ಹಾ ಹಾ, ಅವಾಗ ನಿನಗ ಬಂದ ಆತ. ಹೆಂಗ ಇವ ಕಂಬಗಿ
9 ಗಂಟೆ ಮೀಕಿತ್ತಂದ್ರ ತಮ್ಮ ನಿನ್ನ ರಗಟ್ಟಿ ಹಣಮಾಪನ ಗುಡಿಗೆ ಹೋಗುತ್ತಾವ.
ನಿಂದ ಮಸೂತ್ಯಾಗ ಆಸೆ. ಹಾ ಹಾ, ನಿನಗೂ ಅಂಜಿಕಿರ್ತೈತಿ ಚಂದ.
ಹಾ, ಕೊಂಡ್ರಂದ್ರ ಕೊಂಡ್ರಬೇಕ, ಏಳಂದ್ರ ಏಳಬೇಕ.
ಮೊದಲು ಬಾರ ತನಕ ತಿರ್ಗ್ಯಾಡ್ಕೋತ ಹೋಗ್ತಿ.
ಅದ ನಿನ್ನ ಯಾರು ಕೇಳ್ತಿರ್ಕಿಲ್ಲ.
ಈ ಗಂಡ ಅಂದ್ರೆ ಹೆಂಗ ರೇಖವಕ್ಕ?
ಹೆಂಗ
ಚೆಕ್ ಒಂದು ಹೈವೇ ರೋಡ್ ಇದ್ದಂಗ,
ಗಂಡ ಮಗ ಅಂದ್ರ ಒಂದ್ ಹಾವೇ ರೋಡ್ ಇದ್ದಂಗ, ಹೆಂಗಸ ಅಂದ್ರ ಒಂದ್ ರೋಡ್ ಬರ್ಕಿದ್ದಂಗ.
ಏ ಒಂದು ದೊಡ್ಡ ರೋಡ್ ಬಿರುಕಿದ್ದಂಗ ಆ ರೋಡಿಗೆ
ಇಂಚೂರು ಗ್ರಾಮಕ್ಕೆ ಬರ್ಬೇಕಾದ್ರ ಹುಡುಗ
ಕಾರ್ ಗಾಡಿ ತಗೊಂಡ್ ಬಂದಲ್ಲ.
ನಿನ್ನ ಗಾಡಿ 100 ಸ್ಪೀಡ್ ಬಿಟ್ಟಿಯ, ಆದ್ರ ನಡಬರ್ಕೆನ್ನ ರೋಡ್ ಬರ್ಕೈತ್ಲ, ಅದಂದ್ರ ಗೊಲಬಾವಿ ರೇಖಾ ಇದ್ದಂಗ.
ಹಾ ಹಾ, ಅಲ್ಲಿ ಬಂದ ಏನಾಗಬೇಕಾಗೈತೆ?
ಅಲ್ಲಿ ಬಂದ ನಿನ್ನ ಗಾಡಿ ಸ್ಲೋ ಆಗಬೇಕ.
ಏ ಅವ್ ಸುರೇಶ್ ಚಲೋ ಮಾಡಂಗಿಲ್ಲ, ಅಂತರ ಜಿಗಿಸ್ತಾನ ಅವ.
ಆಂತರ ಜಿಗದ್ರ ನಿನ್ನ ಬಡ್ಡೆಗಿನ ಪಾಠಗಳು ಒಂದೊಂದು ಹರಕ್ ಹತ್ತಾವ.
ನಿನ್ನ ಎರಡು ಗುಲಾಬಿ ಜಾಮ್ ಮ್ಯಾಗ ಏರ್ತಾವ.
ಅದ ರೋಡ್ ಬೇಕಂದ್ರ ಹೆಣ್ಣು ಇದ್ದಂಗ, ಹೈವೇ ರೋಡ್ ಅಂದ್ರ ಗಂಡ ಇದ್ದಂಗ.
ಗಂಡ ಇದ್ದಂಗ
ಆದ್ರ ರೋಡ್ ಬರ್ಕ ನೋಡ್ಕೊಂಡು ಗಾಡಿ ಹೊಡಿ.
ಅಲ್ಲಿ ಬಂದ ಸ್ಟಾಪ್ ಮಾಡಿ ಹಂಗ ಜಿಗಿಸಿದ ನಿನ್ನ ಎರಡು ಗುಲಾಬಿ ಜಾಮ್ ಮ್ಯಾಗ ಏರ್ತಾವ.
ಹೆಂಗ ಹೆಣ್ಣಂದ್ರ ಒಂದ ಬೆಂಕಿ ಇದ್ದಂಗ, ಗಂಡ ಅಂದ್ರ ಒಂದ ಬೆನ್ನಿ ಗಡಿಗಿದ್ದಂಗ, ಬೆನ್ನಿ ಇದ್ದಂಗ.
ಹಾ ಹಾ. ಬೆನ್ನಿ ಗಡಿಗಿದ್ದಂಗ. ಹೌದ್ ಹೌದ.
ಆಟೋಮೆಟಿಕ್ ಸ್ವಾಭಾವಿಕ.
ಏಯ್
ಬೆನ್ನಿ ಮುಂದ ಯಾವ ತರ ಬೆನ್ನಿ ಕರಗತತಿಲ್ಲ ಬೆಂಕಿ ಮುಂದ.
ಹಾ ಹಾ ಹಾ.
ಹೆಣ್ಣಿನ ನೋಡಿದ್ರೆ ಪಿಲೆ ಮನುಷ್ಯನ ಮನಸ್ಸು ಸ್ವಾಭಾವಿಕ ಕರಗಬೇಕದ.
ಅದಕ್ಕ ಹೆಣ್ಣ ಮಾಯಿ ಗಂಡ ನಾಯಿ ಅಂದಾರ.
ಅದಕ್ಕೆ ಹೇಳ್ತಾರ ಹೆಣ್ಣ ಮಾಯಿ ಗಂಡು ನಾಯಿ.
ಹಾ ಹಾ.
ಹೌದ್.
ಇವು ಹೆಂಗ ಮಾಡ್ಯಾನು ನಾ ಗಂಡ ಸಂತಾನಿವ.
ಹಾ,
ಇವು ಗಂಡಸ್ ಯಾವಾಗ ಅನ್ಸ್ಕೊಂಡ?
ಯಾವಾಗ ಅನಸ್ಕೊಂಡ?
11 12 ತಿಥಿ ಒಳಗ 11 ತಿಥಿ ಎಲ್ಲ ಹೆಣ್ಣು ಮಕ್ಕಳು ಅದಾವ.
ಹಾ, 11 ತಿಥಿ ಎಲ್ಲ ಹೆಣ್ಮಕ್ಳುದಾವು, ಹೋಡಿ ಹುಣಿ ಒಂದ ಅವ್ರದ್ದು ಗಂಡ ತಿಥಿ.
ನಿತ್ತು ಹೊಯ್ಕೋತಾನ ನೋಡ್ರಿ ಅವ್ ಕಂಬೋಗಿ ಸುರೇಶ್.
ಹಾ,
ಅದು ಒಂದ ಇವಂದ ಹೆಂಗ ರೇಖವಕ್ಕ? ಮಾದೇವಗ ಮದನ ಬಾಣ ಹೆಚ್ಚಾದಾಗ ಏನಾಗಿತ್ತು? ಸ್ವಲ್ಪ ಸೌಂಡ್ ಹೋತ್ ನೋಡ್ರಿ, ಅದು ಸೌಂಡ್ ಯಾಕೆ ಬಂದತ್ರಿ ಇದು?
Hello hello.
Hello ತಮ್ಮ, ಬಾಳ ಮಾತಾಡಿ ದೈವಕ್ಕೆ ವಜ್ಜಾಗೋ ಮಾತಿಲ್ಲ.
ಅದಕ್ಕೆ ರೇಖವಕ್ಕ ಹೇಳ್ಯಾ ನಾವು. ಏ ಇನ್ನ ನಿನ್ನ ಎಲ್ಲವನ್ನ ಗುಡ್ಡ ಕಳ್ಸಾವದ ಅದನ್ನೊಂದು ಹೇಳ.
ಕಳಸನ ಇನ್ನ ಟೈಮ್ ಐತೆ ಅದೆಲ್ಲ
ಈಗ ಹೇಳ ಬಿಡ್ಬೇಕಾದ್ರೆ ನಾವು ಯಾವಾಗ ಕಳಿಸಿರ್ತ ಆಗ ಖುಲ್ಲ ಮಾಡ್ಕೋತ ಕಾದ್ರ ಗೋಲಬಾಯಿ ರೇಖಾಗ ಬರಂಗಿಲ್ಲ ಅಂತಾರ ಅವ್ರು.
ಬರಂಗಿಲ್ಲ ಅಲ್ಲ.
ಹಾ ಹಾ
ಈಗ ಹೆಣ್ಮಕ್ಳು ಒಂದು ಕಿಮ್ಮತ್ ಹಿಡ್ಕೊಂಡು ಒಂದ್ ರೀತಿಲಿ ಅವ್ರು ಏನೋ ಮಾಡಿ ಜೀವನ ಮಾಡಾಕತ್ತಾರ.
ಹಾ ಹಾ ಮಾಡಾಕ್ ಹತ್ಯಾರ.
ಆದ್ರೂ ಇವ್ರ ಮನಿ ಒಳಗ ಹೆಂಡತಿನಾಗಿ ಮಕ್ಕಳ ಮಾಡ್ಕೊಂಡು ಹೆಂಡ್ರ ಮಕ್ಕಳ ಮನಿ ಒಳಗ ಒಬ್ರಿಗೆ ನೇಮಿಸಿಕೆಸಿಂದ ಇವ್ರು ಸೀರೆ ಉಟ್ಕೊಂಡು ಹೋಗ್ಬೇಕಾದ್ರ
ಹಾ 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 ಹಾ. ಅವ್ರ ಅವ್ರ ಹಿಜಡ್ಯಾಗಳು ಅವ್ರ
ಅವ್ರು ಯಾರ? ಅವ್ರ ಪಕ್ಕ ಹೆಂಗಸರನ ಅವ್ರ?
ಅವ್ರಲ್ಲ. ಅದ ಯಾವಾರ ಹೆಂಗಾಗೈತಿ ಹಿಂದಾದ್ರ ಜಮದಗ್ನಿ ಮತ್ತು ರೇಣುಕಾದೇವಿ
ಹಾ, ಹರಕ ಗುಡಿಸಲು ಒಳಗ ಜೀವನ ಮಾಡ್ತಿದ್ರು.
ಒಂದ ಮಗಿ ಇತ್ತು, ಕಾಮಧೇನು ಒಂದ ಅವ್ರ ಅಂತೇಳಿ ಇತ್ತ.
ಹಾ,
ಬೇಡದವ್ರಿಗೆ ಬೇಕಾದ ತಯಾರಾಗತಿತ್ತ.
ಪಂಚಾಮೃತ ಅಡಿಗೆವನ್ನು ತಯಾರು ಮಾಡಿ ಕೊಡ್ತಿದ್ರ.
ಕೊಡುವಾಗ ಏನಾತಂದ್ರ ಕಾರ್ತಿಕ್ ವೀರ ಅರ್ಜುನ್ ಅವ್ರ ಮನೆಗೆ ಬರ್ತಾನ.
ಹಾ,
ಅವ್ರ ಮನಿ ಒಳಗ ಬಂದ 2 ದಿವಸ ಊಟ ಮಾಡ್ಯಾನ.
ಅವನು 2 ದಿವಸ ಬೇಕಾದಂತ ಪಂಚಾಮೃತ ಅಡಿಗೆಯನ್ನು ಊಟ ಮಾಡ್ತಾನ.
ಊಟ ಮಾಡಿದಾಗ ಏನಾತು?
ಊಟ ಮಾಡಿಕೆಸಿಂದ ಅದು ಕಾಮಧೇನು ತಗೊಂಡ ಹೋಗ್ಬೇಕಂತ ಹೇಳಿಕರಿಂದ ಅವ್ರ ಮನುಷ್ಯನೊಳಗೆ ಬರ್ತತಿ.
ಹಾ ಹಾ ನನಗ ಬೇಕ. ಅವಾಗ
ಅವಾಗ ಜಮದಗ್ನಿನ ಕೇಳ್ತಾನ, ಜಮದಗ್ನಿ ನನ್ನ ಕೋಟಿ ಕೋಟಿ ಒಳಗ ಜನ ಬಾಳದಾರ, ಇದನ್ನ ನಾ ಓದ್ನಂದ್ರ ನನ್ನ ಕೋಟಿಗೆ ಅನುಕೂಲ ಆಗತೈತಿ, ಇದನ್ನ ನನಗ ಕೊಡತನವ ಅನ್ನ ಅಂತಲೇ ಯಾವ ಜಮದಗ್ನಿ ಹೇಳ್ತಾನೋ ಹ್ಯಾಂತಿ ಮೇಲೆ ಹಾಕ್ತಾನ.
ಏನು ಕೇಳ್ತಾನ? ಜನ ಬಹಳ ಅದಾರ, ಅನುಕೂಲ ಆಕೈತಿ. ಹಾ ಹಾ. ಏನಂತ ಹಾಕ್ತಾನ?
ನನ್ನ ಹೆಂಡತಿನ ಕೇಳು ಅಂದಂತ್ಲೆ ಅವ ಬಂದ್ ಹೆಂಡತಿನ ಕೇಳ್ತಾನ.
ನನ್ನ ಹೆಂಡತಿನ ಕೇಳ
ಎಲ್ಲಮ್ಮನ ಎಲ್ಲಮ್ಮನ ಕೇಳಣ, ನಾ ಏನ್ ಮಾಡಕಿರಿ, ಅಲ್ಲೇ ನನ್ನ ಗಂಡನ ಕೇಳ್ರಿ ತಕ್ಕೆ ಹೇಳ್ತಾಳ.
ಎಲ್ಲಮ್ಮನ. ಹಾ ಹಾ. ಗಂಡನ ಕೇಳ್ರ ತಾಕಿ ಹೇಳ್ತಾಳ.
ಅವ ಕಾರ್ತಿಕ ವೀರ ಅರ್ಜುನ್ ಏನ್ ಹೇಳಿ ವಿಚಾರ ಮಾಡ್ತಾನ, ಗಂಡನ ಕೇಳಿದ್ರೆ ಹೆಂಡತಿ ಮೇಲೆ ಹಾಕ್ತಾನೋ, ಹೆಂಡತಿನ ಕೇಳಿದ್ರೆ ಗಂಡನ ಮೇಲೆ ಹಾಕ್ತಾಳವು.
ಹಾ ಹಾ. ಹೆಂಡತಿ ಯಾಕಂದ್ರ
ಇದನ್ನ ಇಬ್ಬರನ್ನು ಹೊಡೆದ ಕೆಸಿಂದ ಇದನ್ನ ನಾ ಕಾಮಧೇನು ಒಯ್ಬೇಕಂತ ಅವನ ಮನುಷ್ಯನೊಳಗ ಕಪಟ ಗುಣ ಬರ್ತೈತಿ.
ಅಲ್ಲಿ ಒಂದು ಮಾತು ಹುಟ್ಟೈತಿ, ಉಂಡ ಮನಿ ಜಂತಿ ಅನ್ಸು ಮಕ್ಕಳತ್ತ ಇನ್ನ ಅಂತಾರ ಭೂಮಿ ತಲೆ ಮ್ಯಾಲ.
ಹೆಂಗ? ಹಾ, ಇನ್ನಾದ್ರೂ ಚಾಲೂ ಐತಿ.
ಎರಡು ದಿನ ಅವ್ರ ಮನ್ಯಾಗ ಉಂಡ ಅವ್ರ ಕಾಮಧೇನ ಅವ್ರನ್ನ ಕಡದು ಒಯ್ಯಾಕ ಹತ್ತಳಿದಾಗ ಉಂಡು ಮನಿ ಜಂತಿ ಅನ್ಸು ಮಗನ ಅಂತಾರ ಬೇದಾಳ ಎಲ್ಲಮ್ಮ ತಾಯಿ.
ಹಾ. ಹೌದ್.
ಇನ್ನ ಭೂಮಿ ತಲೆ ಮೇಲೆ ಏ ಉಂಡು ಮನಿ ಜಂತಿ ಅನ್ಸ್ತೇನೋ ಕೇಳ್ತಾರ.
ಹಾ, ಕೇಳ್ತಾರ.
ಹೌದಿಲ್ಲ?
ಹಾ.
ಅವಾಗ ಅವ ಏನ್ ಮಾಡ್ಯಾನು?
ಏನ್ ಮಾಡಿದ?
ಜಮದಗ್ನಿನ ಹೊಡೆದ.
ಜಮದಗ್ನಿನ ಹೊಡೆದ.
ಎಲ್ಲಮ್ಮ ತಾಯಿ ಬಿಡಿಸ್ಕೋಕ್ ಹೋದಳು. ಅಕ್ಕಿ ಮ್ಯಾಗ 21 ಗಾಯ ಮಾಡ್ಯಾನ.
21 ಗಾಯಿ ಮಾಡಿದ.
ಅಕ್ಕಿ ಹಿಂಬಾಲ 4 ಮಂದಿ ಹೆಣ್ಮಕ್ಳ ಗಂಡದೇರಿದ್ರು, ಅವ್ರನ್ನು ಹೊಡೆದಾನ, ಅವ್ರನ್ನು ಕಡ್ದಾನ.
ಅವ್ರನ್ನು ಹೊಡೆದಾನ. ಹಾ.
ಅವಾಗ ಏನ್ ಮಾಡ್ಯಾನ?
ಹೌದ್.
ಜಮದಗ್ನಿ ಹೊಡೆದ.
ಹಾ.
ಕಾಮಧೇನು ತಗೊಂಡ ಕಾರ್ತಿಕ್ ವೀರ ಅರ್ಜುನ ತನ್ನ ಊರಿಗೆ ಹೋಗ್ಯಾನ.
ತನ್ನ ಕೋಟಿಗೆ ಹೋದ.
ಅವಾಗ ಏನಾತ?
ಹಾ.
ಪರಶುರಾಮ ವಿದ್ಯಾ ಕಲ್ಯಾಕ್ ಹೋಗಿದ್ದ.
ಹೌದ್.
ಹೊಳ್ಳಿ ಮರಳಿ ಬರುತ್ತೊಳಗಂದ್ರ ತಾಯಿನ ನೋಡ್ತಾನ.
ತಾಯಿನ ನೋಡ್ತಾನ, ತಂದಿನ ನೋಡ್ತಾನ.
ಏ ಯವ್ವ, ನಿನ್ನ ಮೈ ಮ್ಯಾಗ ಇಂಥ ಗಾಯ ಯಾಕಾಗ್ಯಾವ, ಏನಾಗೈತೆ ಅಂತ ಕೇಳಿದಾಗ ನಮ್ಮವ್ವ ಹೇಳ್ತಾಳ, ನೋಡು ನಾನು ಹಿಂಬಾಲ 4 ಮಂದಿ ಹೆಣ್ಮಕ್ಳು ಕೂತಾರ, ಅವ್ರ ಗಂಡರ ರುಂಡಾನು ಹೊಡೆದಾನ,
ಇದನ್ನ ಯಾರ ಮಾಡ್ಯಾರ? ಹಾ. ಹೌದ್. ಅವ್ರ ಹೆಣ್ಮಕ್ಳಿಗೆ ಸದ್ದ ನನ್ನ ಜೋಡಿ ಅದಾರ.
ಮತ್ತ ನಿನ್ನ ಜಮದಾಗ ನಿನ್ನ ಹೊಡೆದಾರ.
ನಿಮ್ಮ ಅಪ್ಪನ ಹೊಡೆದು ಹೋಗ್ಯಾನ.
ಕಾಮಧೇನು ತಗೊಂಡ್ ಹೋಗಿದ ಕಾರ್ತಿಕ್ ವೀರ ಅರ್ಜುನ್ ಅಂದಾಗ
ನನ್ನ ಮೈ ಮೇಲೆ 21 ಗಾಯಿ ಮಾಡ್ಯಾನ.
ಅವಾಗ ಅವಾಗ ಹೇಳ್ತಾವ ಪರಶುರಾಮ, ಯವ್ವ ಏನ್ ಹೇಳ್ತಿ ಹೇಳ, ಇವತ್ತು ಅದನ್ನ ಮಾಡ್ತೇನಂದಾಗ ಆಕೆ ಎಲ್ಲಮ್ಮ ತಾಯಿ ಆಶೀರ್ವಾದ ಮಾಡ್ಯಾಳ.
ಹಾ. ಹೇಳ. ಆಶೀರ್ವಾದ ಮಾಡ್ಯಾಳ.
ಇಂಥ ಗಂಡಸರ ಕುಲ ಸುಮಾರು ಐತಿ ಅಂದ್ರ ಅಲ್ಲಿ ಗಂಡಂಬು ಜಾತಿ ಎಟ್ಟ ಕಾಣ್ತೈತೆ,
ಎಲ್ಲ ಹವ ಸಂಹಾರ ಮಾಡ.
ಒಟ್ಟ ಬಡ್ಡಿ ಹೆಚ್ಚಿ ರುಂಡ ಹಾರ್ಸಂದಾಳಕಿ ನಮ್ಮವ್ವ.
ಹಾ, ಹೇಳಿ ಕಳಿಸ್ಯಾಳ.
ಹೌದಿಲ್ಲ? ಅವಾಗ ಹೇಳಿ ಕಳಿಸಿದಾಗ 21 ಸಲ ಭೂಮಿ ಪ್ರದಕ್ಷಿಣೆ ಮಾಡಿ ಪರಶುರಾಮ ಹೋದ.
ಹೌದ್. ಹೋದಾಗ ಹಾ.
ಹೋಗಿ ಏನು ಮಾಡ್ತಾರ? ಎಟ್ಟ ಗಂಡಸರು ಕಾಣ್ತಾರ ಎಲ್ಲಾರನು ರುಂಡ ಹೊಡ್ಲಾಕ್ ಹತ್ತಿದ್ದ.
ಚಾಲು ಮಾಡಿದ.
ಅವಾಗ ಏನಾತು?
ಅವಾಗ
ಈ ಕಂಬೋಗಿ ಹೋಗ್ಯದಾವ ನೋಡಿ, ಇಂಥವ್ 3 ಗಂಡಸರು ಹೋಗಿ ಮರಿ ನಿಂತಿದ್ದು ಅಲ್ಲಿ.
ಜೀವ ಕೈಕೋಬೇಕಂತ ಹೇಳಿ ಬಡ್ಕೊಳಕತ್ತಿದ್ದು ಇವ.
ಹಾ, ನಾವು ದೋತ್ರ ಮ್ಯಾಗ ಹೋದ್ರ ನಮ್ಮನ್ನು ಕಾಯುಲ್ಲ ಅಂದ.
ಒಂದ್ ಮನಿ ಒಳಗ್ ಹೋಗಿ 3 ಪಡಿಕೆ ಸುತ್ಕೊಂಡ್ ಬಂದ್ ಇವ್ರು ಜೀವ ಉಳಿಸ್ಕೊಂಡಾರ. ಕಿಲಿ ಬರ್ತಾ ನೋಡಿ ಕಡ್ಡಿ ಆಡ್ಸಾವ್.
ಹಾ ಹಾ, ಸೀರೆ ಸೀರೆ ಉಟ್ಕೊಂಡು ಮಿಶಿ ಬೋಳಸ್ಕೊಂಡ್ ಬಂದು ನೋಡು ಕುಂಬಳಕಾಯಿ ಹೊಟ್ಯಾವ
ಹಾ.
ನಿನ್ನ ಗಬ್ಬದ ಹಂದಿ ಅಂತವನ. ಹೌದಿಲ್ಲ?
ಹಾ.
ಅದಕ್ಕೆ ರೇಖವಕ್ಕ ಹಿಂಗೈತಿ ಮಾತ.
ಹಾ. ಹೌದ್.
ಅವಾಗ ಅವ ಏನು ಮಾಡಿದ?
3 ಸೀರೆ ಸುತ್ತಕೊಂಡ್ ಕೆಸಿಂದ ಇವ್ರು ಗಂಡಸರು ಜೀವ ಉಳಿಸ್ಕೊಂಡಾರ.
ಹಾ ಹಾ, ಇವ್ರು 3 ಮಂದಿ ಬಂದು ಒಳಗ್ ಹೊಕ್ಕರ ಅಲ್ಲಿ.
ಹಾ.
ಅವ್ರು ಇನ್ನ ಭೂಮಿ ತಲೆ ಮ್ಯಾಲ
ಜೋಗಪ್ಪಗಳಾಗಿ ಉಳ್ಕೊಂಡ್ರ.
ಅವನ ಕಡದ ಹೋದಾಗ ರಂಡಿ ಹುಣ್ಣಿಮೆ ಆತು.
ಹಾ.
ಅಲ್ಲಿ ಎಲ್ಲಮ್ಮ ತಾಯಿ ರಂಡಿ ಆಗಿದಾಳು.
ಹೌದ್.
ಅಕ್ಕಿ ಹಿಂಬಾಲ 4 ಮಂದಿ ದೇವದಾಸಿಗಳು ಅವ್ರ ಗಂಡ್ರ ರುಂಡ ಹೊಡೆದಿರು, ಅವರು ದೇವದಾಸಿಯಾಗಿ ನಿನ್ನಂತವ್ರು ಇನ್ನ ಅದಾರ.
ಹಾ.
ಹೌದಿಲ್ಲ?
ಹೌದ್.
ಮುಂದೆ ಪರಶುರಾಮ ಹೊಳ್ಳಿ ತಂದಾಗ ಮುತ್ತೋದ್ ಹುಣ್ಣಿಮೆ ಆತ.
ಹೊಡಮಳಿ ಬಂದಾಗ ಮುತ್ತ ಧುಣಿವೆ ಆಗೈತಿ.
ನಿಮ್ಮ ಗಂಡಸರು ಬಂದು ಒಳಗ್ ಹೊಕ್ಕಿದಾರಲ್ಲ ಸೀರೆ ಉಟ್ಕೊಂಡು, ಏ ಹಿಜ್ಡಿಯಾ, ಹೌದಿಲ್ಲ? ಅವ್ರ ಬಳಿ ಯಾರು ಹೊಡೆದ್ರ?
ಯಾರು ಹೊಡೆದ್ರ?
ರಂಡಿ ಹುಣ್ಣಿಮೆಗೆ ಯಾಕೆ ಬಳಿ ಹೊಡಿತಾರ?
ಅವನ ಗಂಡ ಯಾವ ಸತ್ತಿದ್ದ,
ಮುತ್ತೋದ್ ಹುಣ್ಣಿಗೆ ಉಟ್ಕೋಬೇಕಾದ್ರ ಅವ್ರ ಗಂಡ ಹಣಿ ಮ್ಯಾಗ ಕುಂಕುಮ ಐತಿ, ಕೊಳ್ಳಾಗ ತಾಳಿ ಐತಿ,
ಅವಾಗ ಅವ ಗಂಡ ಯಾವ ಬದುಕಿದ. ಹಾ. ಕೈಯಾಗ ಹಸಿರು ಬಳಿಗಳದಾವ.
ಹೇಳು ಮಸಿಮನಾಳ ಬಾಬು. ಹೌದಿಲ್ಲ?
ಹಾ.
ಹಿಂಗ ಪವಾಡ ಮಾಡ ಅದನ್ನ ಹೇಳಿ ಡಪ್ಪ ಬಡಿ.
ಹೌದ್.
ನಿಮ್ಮ ಗಂಡ ಯಾವ ಸತ್ತಿದ್ದ?
ಯಾವ ಸತ್ತಿದ್ದ, ಯಾವ ಮುಂದ್ ಹೋಗಿ ಮುತ್ತ ಧುನಿಗೆ ಯಾವ ಜೀವ ಅದ.
ಹಾ, ಇನ್ನ ಟೂಲ್ ನಾಕಾಕ ನಿಂತ ಪಯ್ಯಾದೆ ಅಂತಾರ ಇವ್ರು ಬಳಿಗೆ ಬಾರನೆ.
ಹಾ.
ಇಂಥ ಯಾವಾರ ನಿಮ್ಮ ತಪ್ಪ ಅಲ್ಲಿ ನಿಮ್ಮ ಅದಾವ.
ನೀವು ತಪ್ಪಿಟ್ಕೊಂಡ ಕೆಸಿಂದ ನಮ್ಮ ತೆಕಿಂದ ತಪ್ಪು ಹುಡುಕಾಡಕ ಬರ್ಬೇಡ್ರಿ.
ಮತ್ತೇನ್ ಮಾಡ್ತಾರೋ ಬಂದು ಬರೀ ಹಿಯಾಡ್ಸಿ ಮಾತಾಡೋದು.
ಎಲ್ಲ ಒಂದ್ ಜಾತ್ರೆಗೆ ಹೋಗ್ರಿ, ಹೊಟ್ಟೆ ತುಂಬತತಿ.
ಹಾ ಹಾ, ನೀ ಎಲ್ಲಮ್ಮ ಹೋಗಂತಾರ, ನನಗೇನಂತಾರ?
ಮತ್ತ ನೀವ್ ಎದಕ್ ಹೋಗಿರಿ ಅಲ್ಲಿ? ಹಾ
ಏ ಅದನ್ನ ಎಲ್ಲೇ ತಂದಿದೆ, ಅದು ಎಂಥ ಸೂರ, ನಾ ಮುಂದೆ ಎಷ್ಟು ಸೂರ್ ಹಾಕದನ್ನು ನೀವು ಒದರಾಕ್ ಹದಿಲ್ಲ, ಹಿಂದೆ ನಾನು ಕುಂಡಿ ಒದರ್ತೈತಿ ನಿನಕ ಬಾರಿ.
ಹಾ,
ಕಸಬರಿ ಗೋಡ್ರಿ ಹಾಡವ್ರು ನೀವು, ಹಾಡವ್ರ ಒಬ್ರು ಕಳ್ದಿರಿ ಗಂಡ ಹಾಡವ್ರದ್ದು ಬೇಡ ಸಡ್ಲ ಹೇಳ್ತಾನ ಅವ್ರಿಗೆ.
ನಿನಗೆ ಹಂಗಲ್ಲದ.